ಬಲವಾದದ್ದನ್ನು ಕಲಿಯಬೇಕಾದರೆ ನಮ್ಮೊಳಗೆ ಬಲವಾದ ನಂಬಿಕೆ ಇರಬೇಕು. ಬಲವಾದ ನಂಬಿಕೆಯಿಂದ ಬಲವಾದದ್ದನ್ನು ಸಾಧಿಸಬಹುದು. ಜಾರ್ಜ್ ಮುಲ್ಲರ್ ಹದಿನೆಂಟು ನೂರ ಐದರಲ್ಲಿ ಅಂದಿನ ಪರ್ಷಿಯಾ, ಇಂದಿನ ಜರ್ಮನಿಯಲ್ಲಿ ಜನಿಸಿದರು. ಯುವಕರಾಗಿದ್ದಾಗ ಯಾರಿಗೂ ಬೇಡವಾದ ಬದುಕನ್ನು ಮಾಡುತ್ತಿದ್ದರು. ಆದರೆ ಒಂದು ದಿನ ಯಾರಿಗೂ ಬೇಡವಾದ ಇವರ ಬದುಕು ಎಲ್ಲರಿಗೂ ಬೇಕಾದ ಬದುಕಾಗಿ ಮಾರ್ಪಾಟಾಗುತ್ತದೆ. ಯಾರ ಹತ್ತಿರವೂ ಸಹಾಯವನ್ನು ಬೇಡದೆ ನಂಬಿಕೆಯಿಂದ ಮಾತ್ರ ಸಾವಿರಾರು ಅನಾಥ ಮಕ್ಕಳಿಗೆ ಆಶ್ರಯವನ್ನು ನೀಡುವ ವ್ಯಕ್ತಿಯಾಗಿ ಬೆಳೆದು ನಿಲ್ಲುತ್ತಾರೆ. ಇವರ ಮರಣದ ದಿನ ಬ್ರಿಸ್ಟಲ್ ಪ್ರದೇಶವೆಲ್ಲ ಸ್ಥಗಿತವಾಗಿತ್ತು ಹಾಗೂ ಸ್ತಬ್ಧವಾಗಿತ್ತು. ಇವರ ಅಸಾಧಾರಣ ಜೀವನ ಹಾಗೂ ಸಾಧನೆಗೆ ಬೀದಿ ಬೀದಿಯಲ್ಲಿ ನೆರೆದ ಜನರು ಧನ್ಯವಾದ ಹೇಳುತ್ತಾ ಕಂಬನಿ ಮಿಡಿಯುತ್ತಿದ್ದರು. ದಿಢೀರೆಂದು ಈ ಭೂಮಿ ಮೇಲಿಂದ ಎದ್ದುಕೊಂಡು ಭೂಮಿಯ ಒಳಗೆ ಹೊರಡುವಾಗ ಬದುಕಿನ ಸಾರ್ಥಕತೆ ಭೂಮಿ ಮೇಲೆ ಅಲ್ಲಲ್ಲಿ ಹಾಗೂ ನಮ್ಮಲ್ಲಿ ಕಾಣಲು ಸಿಗಲಿ.